ಇಪ್ಪತ್ತು ವರ್ಷದಿಂದ ಇಲ್ದೋದ್ದು ನಮಗೆ ಇವತ್ತು ಏನಕ್ಕೆ ಅಂತ ನಾವು ಕೇಳ್ತಾ ಇದೀವಿ. ನಾವು ರೈತ ಕೊಚ್ಚಲ್ಲಿ ಹೊತ್ಕೊಂಡು ಹೋಗ್ತೀನಿ, ಅಲ್ಲೇ ಉಗ್ದಿರ್ತಾರೆ. ನಾ ರೈತ, ಅವ್ರು ಆ ಕೆಲಸ ಮಾಡೋಕ್ಕಾಗಲ್ಲ. ಕಮ್ಮಿ ಅಂದ್ರು ಇಲ್ಲಿ ಎರಡು ಕೋಟಿ ರೂಪಾಯಿ ಮಾಲ್ ಅದೇ. ಈಗ ಈ ಎರಡು ಕೋಟಿ ರೂಪಾಯಿ ಮಾಲು ಆರಾಮ್ಸಿಗೆ ಮಾರ್ಕೆಟ್ಗೆ ಹೋದ್ರೆ ಎಷ್ಟು ಲಕ್ಷ ಕಮಿಷನ್ ಐತಿ ಅಂತ ಹತ್ತು ರೂಪಾಯಿ ಪರ್ಸೆಂಟ್ನಾಗೆ ಯೋಚನೆ ಮಾಡಿ.
ಎರಡು ಗಂಟೆ ಮೇಲೆ ತಂದು ನಾವು ಮಾರೋಕ್ಕಾಗೋದಿಲ್ಲ. ಮಳೆಯಲ್ಲಿ ಸರ್ ನಮ್ಮ ಕಷ್ಟ ನಮಗೆ ಗೊತ್ತು, ಚಪ್ಪಲಿಗಳು ತೊಳ್ಕೊಕ್ ನೀರು ಇರುವುದಿಲ್ಲ ಇಲ್ಲಿ, ಅಂತ ಕಷ್ಟದಲ್ಲಿ ನಾವು ಹೋಗಿರ್ತೀವಿ. ದಬ್ಬಾಳ್ಕೆ ದೌರ್ಜನ್ಯ, ಅದು ಒಬ್ಬರೇ ರೈತರಿದ್ರಂತೂ ಬಿಸ್ಕೆಟು ಬಾಳೆಹಣ್ಣ ಕೊಡ್ತಾರೆ ಇವರು.
ಇಪ್ಪತ್ತು ವರ್ಷದಿಂದ ಇಲ್ಲ ಕಿಲ್ಲಿಂಗ್ ಹಿಂಗೆ ಮಾಡಬೇಡಿಯಪ್ಪ. ರೈತರು ಇವತ್ತು ಬಿಸಿಲಲ್ಲಿ ಇರೋದು, ನಮ್ಮ ರೈತರಿಗೆ ಬಿಸಿಲಲ್ಲೇ ಮಾಡ್ತಾ ಇರೋದು. ಅವ್ರನ್ನ ನೆರಳು ಮಾಡ್ಕೊಂಡಿದ್ದಾರೆ, ಅವ್ರು ಸಂಘ ಮಾಡ್ಕೊಂಡ್ರೆ ನಮ್ಗೆ ಅವ್ರು ತೊಂದರೆ ಕೊಡ್ತಿಲ್ಲ. ನಾವು ಬಿಸಿಲಲ್ಲೇ ಮಾಡ್ಕೊಂಡು ಹೋಗ್ತಾ ಇದೀವಿ. ನೋಡಿ ಬೆವರು ಹೆಂಗರಿತಾ ಇದ್ದು, ಧೂಳು ಕುಡಿತಾ ಇದೀವಿ. ಇಪ್ಪತ್ತು ವರ್ಷದಿಂದ ಇಲ್ದೋದ್ದು ನಮಗೆ ಇವತ್ತು ಏನಕ್ಕೆ ಅಂತ ನಾವು ಕೇಳ್ತಾ ಇದೀವಿ. ನಮ್ಗೆ ಅವ್ರು ಕ್ಲೀನ್ ಮಾಡಿಸೋದು ಬೇಡ ಸರ್. ಇಲ್ಲಿ ಮಳೆಗಾಲದಲ್ಲಿ ಮಂಡಿ ಉದ್ದ ಬದಿ ಇರುತ್ತೆ. ನಾವು ರೈತ ಕೊಚ್ಚಲ್ಲಿ ಹೊತ್ಕೊಂಡು ಹೋಗ್ತೀನಿ, ಅಲ್ಲೇ ಉಗ್ದಿರ್ತಾರೆ. ನಾ ರೈತ, ಅವ್ರು ಆ ಕೆಲಸ ಮಾಡೋಕ್ಕಾಗಲ್ಲ, ನಾನು ಮಾಡ್ತಾಯಿದ್ದೀನಿ. ಅದಕ್ಕೆ ನಾವು ಬಿಸಿಲು ಹಸ್ಲು ಧೂಳು ನಾವು ಮಾರ್ಕೊಂಡು ಹೋಗ್ತೀವಿ. ನಮ್ಗೆ ಅವರು ದಯವಿಟ್ಟು ತೊಂದರೆ ಕೊಡ್ಬೇಡ. ನಾವು ಅವ್ರಿಗೆ ತೊಂದರೆ ಕೊಟ್ಟಿಲ್ಲ. ನಾವು ಅವ್ರಿಗೆ ಇಲ್ಲಿ ಸ್ಥಳೀಕರಿಗೆ ಅವ್ರು ವ್ಯಾಪಾರ ಮಾಡೋರಿಗೆ ನಡಿ ಅಂತಂದ್ರೆ ಹತ್ತು ರೂಪಾಯಿ ಕಮ್ಮಿಯಾಗಿ ಕೊಟ್ಟಿದ್ದೀವಿ, ಇಪ್ಪತ್ತು ರೂಪಾಯಿ ಕಮ್ಮಿಯಾಗಿ ಕೊಟ್ಟಿದ್ದೀವಿ. ನೆನ್ನೆ ನಾವು ಬೆಳಗಿನ ಜಾವ ಮಾಲ್ ಬರ್ತದೆ ಅಂದರೆ ಸಾಯಂಕಾಲ ನಾಲ್ಕು ಗಂಟೆ ಕೂದಿರ್ತೀವಿ. ಅದು ಇಪ್ಪತ್ನಾಲ್ಕು ಗಂಟೆ ತುಂಬ್ತವ್ರೆ ಮಾಲ್ ಹೋಯ್ತು. ಸಂಜೆ ಬರೋರು ಬೆಳಿಗ್ಗೆ ಜಾವ ಕುಯ್ಸ್ಕೊ ಬರ್ತಾರೆ. ಅದರಲ್ಲಿ ರೈತರಿಗೆ ಈಗ ಒಂದು ಕಮ್ಮಿ ಅಂದರು ಇಲ್ಲಿ ಎರಡು ಕೋಟಿ ರೂಪಾಯಿ ಮಾಲ್ ಅದೇ. ಈಗ ಈ ಎರಡು ಕೋಟಿ ರೂಪಾಯಿ ಮಾಲು ಆರಾಮ್ಸಿಗೆ ಮಾರ್ಕೆಟ್ಗೆ ಹೋದರೆ ಎಷ್ಟು ಲಕ್ಷ ಕಮಿಷನ್ ಐತಿ ಅಂತ ಹತ್ತು ರೂಪಾಯಿ ಪರ್ಸೆಂಟ್ನಾಗೆ ಯೋಚನೆ ಮಾಡಿ. ರೈತನಿಗೆ ಏನೋ ನಷ್ಟ ಆಗ್ಬೋದು. ಇಪ್ಪತ್ತು ಲಕ್ಷ ಕಮಿಷನ್ ಆಯಿತು. ಇಪ್ಪತ್ತು ಲಕ್ಷ ರೈತ ಸಂಪಾದನೆ ಮಾಡಬೇಕು ಅಂದರೆ ಇವತ್ತು ನಷ್ಟ ಅವನ ರೈತ ಯಾವುದೇ ಕಾರಣಕ್ಕೂ ಆದಾಯದಲ್ಲಿ ಇಲ್ಲ. ತಂಬಟೆ ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ತಂಬಟೆ ಹೋಯ್ತದೆ. ಕೆ ಜಿ ಬೀನಿಸ್ ಇಪ್ಪತ್ತು ರೂಪಾಯಿ ಹೋಯ್ತದೆ. ಒಂದು ಲೇಬಲ್ ಚಾರ್ಜ್ ಐನೂರು ರೂಪಾಯಿ ಆಗೈತೆ. ಎರಡು ಗಂಟೆ ಗೇಯೋರ್ಗೆ ರೈತನಿಗೆ ಏನೂ ಸಿಗ್ತಿಲ್ಲ. ನಮ್ಮ ಯಾವುದೇ ಸರ್ಕಾರ ರೈತನಿಗೆ ನಮಗೇನೋ ಇಲ್ಲಿ ಸಬ್ಸಿಡಿ ಕೊಟ್ಟಿಲ್ಲ. ಅದಕ್ಕೋಸ್ಕರ ಇವತ್ತಿನ ನಾವು ಕೇಳ್ಕೊತಾ ಇರೋದು, ಹಿಂದೆ ಇಪ್ಪತ್ತು ವರ್ಷದಿಂದ ಏನು ನಮ್ಗೆ ಇಲ್ಲಿ ಸ್ಥಳ ಸ್ಥಳ ಕೊಟ್ಟಿರೋ ಇದು ನಮ್ಗೆ ಗೊತ್ತಿಲ್ಲ. ನಮ್ಮ ಒಡೆಯರ್ದಂಥ ಜಾಗ ನಮ್ಗೆ ಯಾರ್ದು ಅಂತ ಗೊತ್ತಿಲ್ಲ. ನಾವು ದಯವಿಟ್ಟು ಒಡೆಯರ್ ಕೇಳ್ಕೋದು ಅಷ್ಟೇ. ನಮ್ಮ ಈ ಸ್ಥಳೀಕರಾದಂಥ ನಮ್ಮ ಇಲ್ಲಿ ನಮ್ಮ ಮಿನಿಸ್ಟರ್ ಆದಂಥ S C Mahadevappa, doctor S C Mahadevappa ಅವರು ಕೂಡ ಬಂದು ಇಲ್ಲಿ ಸಿದ್ದರಾಮಯ್ಯ ಅವರೆಲ್ಲ ಬಂದು ರೈತರಿಗೆ ಇಲ್ಲಿ ಮಾರೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ದಯವಿಟ್ಟು ನಾವು ಮನವಿ ಮಾಡ್ಕೊತೇವೆ. ರೈತರಿಗೆ ನನ್ನ ಹೆಸರು ನಾಗರಾಜ್ ಅಂತ, ಬನ್ನೂರು ಹೋಬಳಿ, ಟಿ ನರಸೀಪುರ ತಾಲೂಕು, ಹನುಮನಾಳ್ ಗ್ರಾಮ.
ಬೆಳಿಗ್ಗೆ ಒಂಬತ್ತು ಗಂಟೆಗೆ ತರಕಾರಿ ತಗೊಬಂದು ಎರಡು ಗಂಟೆ ತನಕ ಮಾರ್ಬಿಟ್ಟು ಹೋಯ್ತಿದ್ದೋ ಸರ್. ನಿನ್ನೆ ಕೂದಿರೋ ಐಟಮು ಇರ್ತವೆ, ಇವತ್ತು ಕೂದಿರೋ ಐಟಮು ಇರ್ತವೆ. ಎರಡು ಗಂಟೆ ಮೇಲೆ ಬನ್ನಿ ಅಂತ ಇವರು ನಮ್ಗೆ ಆರ್ಡ್ರ್ ಮಾಡ್ತಾರೆ. ಎರಡು ಗಂಟೆ ಮೇಲೆ ತಂದು ನಾವು ಮಾರೋಕ್ಕಾಗೋದಿಲ್ಲ. ಯಾಕೆಂದರೆ ತರಕಾರಿ ಬಾಡೈತೆ. ಇಲ್ಲಿ ವ್ಯವಸ್ಥೆ ಏನಂದರೆ ಫ್ರೆಶ್ ಅಪ್ ತರಕಾರಿ ಆರ್ ಎಮ್ ಸಿಗಿಂತ ಫ್ರೆಶ್ ಅಪ್ ಇಲ್ಲಿ ಸಿಗುತ್ತೆ. ಕೇರಳನ್ಸು ಮತ್ತು ಇಲ್ಲಿಂದ ಕುಶಾಲನಗರ, ಸಕಲೇಶ್ಪುರ, ಮಡಿಕೇರಿ, ತಮಿಳ್ನಾಡು ಎಲ್ಲ ಇಲ್ಲಿಂದ ಇಲ್ಲೇ ಫ್ರೆಶ್ ತಗೋ ತರಕಾರಿ ತಗೋ ಹೋಗೋದು. ಆದ ಕಾರಣ ಜನ ಜಾಸ್ತಿ ಇಲ್ಲಿ ಲೈಕ್ ಮಾಡ್ತಾರೆ. ಇವ್ರು ಏನು ಮಾಡ್ತಾರೆ, ಇವ್ರು ಸ್ವ ಸ್ವಇಚ್ಛೆ ಇವ್ರ ಟೈಮಿಂಗ್ಸ್ ಮುಗ್ದೋದ್ಮೇಲೆ ನಮ್ಮ ತಂದು ಮಾರಲಿ ಅನ್ನೋ ಒಂದು ಉದ್ದೇಶಕ್ಕೆ ನಮ್ಮನ್ನ ಎಲ್ಲರನ್ನೂ ತಡೀತಾವ್ರೆ. ಜಾಗ ಇದು ಮಹಾರಾಜರದು ಅಂತ ನಾವು ಕೇಳ್ಪಟ್ಟಿದ್ದೀವಿ. ಈ ಹೆಂಗಸ್ರುಗಳು ಬಂದು ನಮ್ಮದು ಅಂದ್ಬಿಟ್ಟು ಈಗೆಲ್ಲ ಗಲಾಟೆ ದಾಂಧಲೆ ಮಾಡ್ತಾಯಿದ್ದಾರೆ. ದಯವಿಟ್ಟು ನಮಗೆ ಯಾರು ಇಲ್ಲಿ ಯಾವತ್ತೂ ಕ್ಲೀನಿಂಗ್ ಮಾಡಿಸ್ಕೊಟ್ಟಿಲ್ಲ. ಮಳೆಯಲ್ಲಿ ಸರ್ ನಮ್ಮ ಕಷ್ಟ ನಮಗೆ ಗೊತ್ತು, ಚಪ್ಪಲಿಗಳು ತೊಳ್ಕೊಕ್ ನೀರು ಇರೋದಿಲ್ಲ ಇಲ್ಲಿ, ಅಂಥ ಕಷ್ಟದಲ್ಲಿ ನಾವು ಹೋಗಿರ್ತೀವಿ. ದಯಮಾಡಿ ನಿಮ್ಮ ಟಿ ವಿ ಮುಖಾಂತರ ನಮಗೊಂದು ಒಳ್ಳೆ ನ್ಯಾಯ ಮಾಡಿಸ್ಕೊಡಿ. ಈಗ ನಮ್ಮ ತರಕಾರಿಗಳೆಲ್ಲ ನೋಡಿ ಸರ್, ಎರಡು ಎರಡು ಕೋಟಿ ರೂಪಾಯಿ ಮಾಲಿದೆ, ಎಲ್ಲ ಒಣಗೋದ್ರೆ ನಾವು ಏನು ಮಾಡೋದು ಸರ್? ದಬ್ಬಾಳಿಕೆ, ದೌರ್ಜನ್ಯ. ಅದು ಒಬ್ಬರೇ ರೈತರಿದ್ರಂತೂ ಬಿಸ್ಕೆಟು ಬಾಳೆಹಣ್ಣೆ ಕೊಡ್ತಾರೆ ಇವರು. ಬೆಳಗ್ಗೆ ಒಬ್ಬರ ಮೇಲೆ ಗಲಾಟೆ ಮಾಡೋರೆ ಇಲ್ಲಿ ಯಾರೋ ಒಬ್ಬರ ಮೇಲೆ ಬೆಳಿಗ್ಗೆ. ಹೇಳಿ ಸರ್, ಅದನ್ನ ಮಾತಾಡಿ ಸರ್. ನನ್ನ ಹೆಸರು ತಿಮ್ಮೇಗೌಡ ಅಂತ ಸರ್, ಬನ್ನೂರು ಪಕ್ಕ ಬೀಡ್ನಳ್ಳಿಯಿಂದ.